And Teju definitely ಅವ್ರನ್ನ ನಾನು ಗಂಟು ಮೂಟೆ ಸಿನಿಮಾದಿಂದ ನಾನು ಲೈಕ್ ಮಾಡ್ತಾ ಇದ್ದೀನಿ. Then Rakesh ಅಡಿಗ ಅವರು ಬ್ಯೂಟಿಫುಲ್. ಆ್ಯಂಡ್ ಪೂರ್ಣ ಅವರು ತುಂಬ ಚೆನ್ನಾಗಿ ಆ ಇನ್ನೋಸೆನ್ಸ್ ಬಾಯ್ ಫ್ರೆಂಡ್ ರೋಲ್ ತುಂಬ ಚೆನ್ನಾಗಿತ್ತು. Then ಅಪ್ಪ ಅಮ್ಮ, ಅದೊಂದು family and higher class society ಹೇಗಿರುತ್ತೆ ಅಂತ, ಹ್ಯಾಂಡ್ಸಮ್ ವಿಲನ್ಸ್ ಎಲ್ಲ, three groups was very nice, three friends. ಮತ್ತು ತುಂಬ ಇದೆ ಈ ಸಿನಿಮಾದಲ್ಲಿ ಹೇಳೋಕ್ಕೆ, ತುಂಬ ಖುಷಿ ಆಯಿತು. Then music, when it comes to music, ತುಂಬ ಅದ್ಭುತವಾಗಿ ಮ್ಯೂಸಿಕ್ನ ಇದಕ್ಕೆ ಎಷ್ಟು ಬೇಕೋ ಅಷ್ಟು ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಸೊ ಒಂದು ಮಧುರವಾದ ಗೀತೆಯಿಂದ ಹಿಡಿದು ರ್ಯಾಪ್ ಸಾಂಗ್ ತನಕನೂ ಇದೆ. So it's very very beautiful. Then when it comes to director, I think hats off to you Nagaraj ಅವರೇ. ಯಾಕೆ ಅಂದರೆ ಈ ಒಂದು ಕಂಟೆಂಟ್ನ ತೆಗೆಯೋದು ತುಂಬ ಕಷ್ಟವಾದ ಸಬ್ಜೆಕ್ಟು. ತುಂಬ ಚೆನ್ನಾಗಿ ನೀಟಾಗಿ ಸೂಕ್ಷ್ಮತೆನ ಇಟ್ಕೊಂಡು ಈ ಸಿನಿಮಾನ ನಮಗೆ ರೀಚ್ ಮಾಡಿಸಿದ್ದೀರಾ. ತುಂಬ thank you. ನಾ ಸ್ಪೆಷಲ್ ಮೂಮೆಂಟ್ ಅಂದರೆ ಕಾಫಿ ಕುಡಿಯೋದು, ಆ ಕಾಫಿ ಕೊಟ್ಟಿಯಾ ಅಂತ ಕೇಳೋದು, ಇವೆಲ್ಲ ಮಿಡಲ್ ಕ್ಲಾಸಲ್ಲಿರೋ ಚಿಕ್ಕ ಚಿಕ್ಕ ಪುಟ್ಟ ಸನ್ನಿವೇಶಗಳನ್ನ ತುಂಬ ಅದ್ಭುತವಾಗಿ ಅವರು ಅಬ್ಸರ್ವ್ ಮಾಡಿದ್ದಾರೆ, ಅದನ್ನು ತೆರೆ ಮೇಲೆ ತಂದಿದ್ದಾರೆ, ಎಕ್ಸಿಕ್ಯೂಟ್ ಮಾಡಿದ್ದಾರೆ. I am so happy for such a beautiful cinema. Thank you Nagaraj ಅವರೇ for everything, for all the story telling. And ಇಡೀ ತಂಡದವರಿಗೆ, ಯಾರಾದರೂ ಮಿಸ್ ಮಾಡಿದರೆ, ಯಾರಿಗಾದರೂ miss, cab driver and so many people, ಎಲ್ಲರೂ ನ್ಯಾಚುರಲ್ ಆಗಿ ಆ್ಯಕ್ಟ್ ಮಾಡಿದ್ದಾರೆ. ಆ್ಯಂಡ್ kannada ಇಂಡಸ್ಟ್ರಿಲಿ ಈ ಥರದೊಂದು ಪ್ರಾಡಕ್ಟು, ಈ ಥರದೊಂದು ಸಿನಿಮಾ ಎಷ್ಟೋ ದಿನಗಳ ಆದಮೇಲೆ ನಾನು ನೋಡ್ತಾ ಇರೋದು. Thoroughly we enjoyed. ಒಂದು ಒಳ್ಳೆ ಮೆಸೇಜು ಇದೆ, ಎಂಟರ್ಟೈನ್ಮೆಂಟ್ ಇದೆ, ಎಲ್ಲ ಥರ ಒಂದು ಆಡಿಯನ್ಸಿಗೆ ಬೇಕಾಗಿರೋ ಒಂದು ಸಿನಿಮಾ ಇದು. ದಯವಿಟ್ಟು ಎಲ್ಲ ಬಂದು ಸಿನಿಮಾನ ನೋಡಿ ಅಂತ ನಾನು ಕೇಳೋದಿಲ್ಲ, ಬಟ್ ಈ ಸಿನಿಮಾದಲ್ಲಿ ಏನಿದೆ ಅಂತ ಹೇಳಿ ನಾನು ಹೇಳಿದ್ದೀನಿ, ನೀವು ಡಿಸೈಡ್ ಮಾಡ್ಕೋಬೇಕು whether you have to come and see ಅದ್ಭುತವಾದಂಥ ಸಿನಿಮಾ ಅಂತ. Thank you so much. Thank you media for supporting.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya Digital Networks 53, Gajanan Digital number 836, Malnad Infotech Private Limited number 56, Metro Cast number 830, Victory Digital number 167ರಲ್ಲಿ ನೋಡಿ ಆನಂದಿಸಿ.